ಹಾಯ್ ರೀ, ನೀವು ನಾ ಭಾಳ ಲವ್ ಮಾಡಾಕತ್ತೀನಿ ರೀ.
ಏನ್ ಕೆಲಸ ಮಾಡ್ತಿ?
ನಮ್ಮ ಅಪ್ಪನು 5 BMW car ಅದಾವ.
ನೀ ಏನ್ ಮಾಡ್ಲತ್ತಿ ನಡ್ಬರ್ಕ? ನಿಮ್ಮಪ್ಪ ನಂಬರ್ ಕೊಡು.
ಗಾಡಿ ಸರಿಯಾಗಿ ಸರ್ವಿಸ್ ಮಾಡ್ಸಿಲ್ಲ.
ಮನ್ನರ ಚಂದ ಮಾಡ್ಸಿನಲ್ಲ, ಚಲೋ ಓಡಾದಲ್ಲ.
ಎಲ್ಲಿ ಚಲೋ ಆಡ್ತದ, ಎಲ್ಲಿ ಬಾರ ಎಲ್ಲಿ ಕೇಳ್ತಾರೆ, ಸ್ಟಾಪ್ ಆಗ್ಬಿಡ್ತದ. ಸರಿಯಾಗಿ ಸರ್ವಿಸ್ ಮಾಡ್ಸಿಲ್ಲ ಹೇಳಿದೆ.
ಮಾಡಿಸ್ತೇನೆ
A few moments later.
ದೋಸ್ತ. ಇಂಥ ಬಿಸ್ಲ ಚಿಲ್ಡ್ ಬೀರ್ ಕುಡಿಬೇಕು ದೋಸ್ತ, ಮತ್ತೆ ಯಾವ್ದು ಕುಡಿಯಾಕ ಹೋಗ್ಬಾರ್ದು. ಬೀರ್ ಬಿಟ್ಟು ಯಾವ್ದು ಕುಡಿಯಾಕ ಹೋಗ್ಬಾರ್ದು. ನಾವು ಸ್ವಲ್ಪ ಐತೆ ಚಿಲ್ಡ್.
ಯಾಕೆ ಚಿಲ್ಡಿಲ್ಲ ಅದು? ರೊಕ್ಕ ಜಾಸ್ತಿ ಕೊಟ್ರೆ ಚಿಲ್ಡ್ ಬರ್ತದ.
ಚಿಲ್ಡ್ ಇಲ್ಲೋ, ಈಗ ಭಾಳ ಸೇಲ್ ಆಗ್ತದಲ್ಲ ಬೀರ, ಅದಕ್ಕೆ ಚಿಲ್ಡ್ ಇರುದಿಲ್ಲ.
ಅದೇ ಪುಕ್ಸಟ್ಟೆ ಕೊಡ್ತಿರ್ತಿರಲ್ಲ, ಚಿಲ್ಡ್ ಬೇಕಂತೀನಿ.
ಎಲ್ಲೋ ದೋಸ್ತ, ಒಂದ್ ಬೀರ್ ಕುಡಿಸಿ ಎಷ್ಟು ಮಾಡತ್ತಿರ, ನಾ ಏನ್ ಕುಡ್ಸಿಲ್ಲ ನಿನಗ?
ಕುಡಿ ಕುಡಿ.
ಏನ್ ಒಂದ್ ಬೀರ್ ಕುಡಿಸಿ ಭಾಳ ಮಾಡತ್ತಪ್ಪ.
ಗೊತ್ತದಲ್ಲ ಒಂದ್ ಬೀರ, ಅದೇ ಒಂದ್ ಬೀರ್ ಸಲ ಫೋನ್ ಹಚ್ಚಿದ್ರ ಫೋನ್ ಎತ್ತಿಲ್ಲಿ.
ಹಳಿದೆಲ್ಲ ಯಾಕೆ ದೋಸ್ತ, ನಾನು ಬರ್ತಡೇ ಬರ್ಲಿ ದೋಸ್ತ, ನೀ ಎಷ್ಟು ಬೀರ್ ಕುಡಿತಿ ಕುಡಿ, ನಾ ಕುಡಿಸ್ತೀನಿ ಒಬ್ನೇ. ಎಷ್ಟು ಕುಡಿತಿ ಕುಡಿ.
ಗೊತ್ತದಲ್ಲ ನೀನು ಪಾರ್ಟಿ ಕೊಡೋದು. ಹೋದ್ ಬರ್ತಾಳೊಳಗೆ ಒಂದ್ ಸ್ಟ್ರಿಂಗ್ ಕುಡಿಸಿ ಕೈ ಕಪ್ ಮಾಡಿ ಮತ್ತೆ ಒಂದ್ ಬೀರ್ ಕೊಡ್ಸೋ ನಮಗ.
ಎಲ್ಲ ಹಳಿ ಹೇಳ ದೋಸ್ತ, ಮತ್ತೆ ಹೇಳ್ತಿ.
ಗೊತ್ತದಲ್ಲ, ಎಲ್ಲ ಹಳಿ ಎಲ್ಲ ಹಳಿನೇ ಇರ್ತೀನಿ, ಹೊಸ ಆತೇನು ಗೊತ್ತದ ಹೇಳಿದ್ದು.
ಆನೆ ಮೌಶ ಏನ್ ಲೇ ಕುಡಿಯಕ್ ಕಲ್ತ್ರಿ ಅಲ್ಲೇ? ಅಲ್ಲೋ ನಿಮ್ಮಪ್ಪ ನಿಮ್ಮ ಎಷ್ಟು ಒಳ್ಳೆಯವ್ರದಾರ, ಎಂತ ರೊಟ್ಟಿ ಎಂತ ರೊಟ್ಟಿ ಇರ್ಲಿ ನೀವು. ನಿಮ್ಮಪ್ಪ ನೋಡಿ ಒಂದ್ ಅಡಿಕೆ ಹೋಳ ಹಾಕೋದಿಲ್ಲ, ಹಿಂಗೆ ಯಾಕಾದ್ರಲ್ಲಿ? ಅಲ್ಲೋ ಈ ವಯಸ್ಸಲ್ಲಿ ಮಾಡ್ಲಾರ್ದ ಮತ್ತೆ ಮಾಡ್ದಾಗತ್ತೆ? ಆ ಹಿರಿಯರ್ ಮಾಡಿಲ್ಲ ಅಂದ್ರೆ ನಾವು ಮಾಡ್ದು ಬಿಡೋಣ, ತಲೆ ಕೆಡ್ಸಬಾರ್ದು. ಅವ್ರು ಮಾಡಿಲ್ಲ ನಾವೇನ್ ಮಾಡೋಣ?
ಹೌದು
ಅವ್ರ ಹಣೆ ಬಾರ, ನಮ್ಮ ಹಣೆ ಬಾರ ಇದ್ರ ಬರ್ತೈತಿ, ಹೊಂಟ್ ಬಿಡೋದು.
ಯಾರು ಹೇಳಕ್ ಹೋಗ್ಬೇಡ್ರಿ,
ಹೌದು ಹೌದು ಹೌದು. ಅಂದ್ರ ಫಸ್ಟಿಗೆ ಬಂದು ಯಾರು ಒಂದು ಹೇಳ್ತಾರ ಮಾಡಿದಲ್ಲ.
ಯಾರಿಗೆ ಹೇಳೋ ಮರೆ, ಎಲ್ಲಿ ಇನ್ನೇನ್ ಬರ್ದಾದ್ರ ಫೋನ್ ಹಚ್ಚೋದು ಕಲೀರಿ.
ಹಾ ಆಸ್ತಿ ಆಸ್ತಿ ತಗೋರಿ ತಗೋರಿ ನೀವು ತಗೋರಿ.
ನಾವು ಒಂದಿಟ್ಟು ಕಂಪ್ನಿ ಕೊಡ್ತೇವೆ.
ಯಾರು ಹೇಳಕ್ ಹೋಗ್ಬೇಡ್ರಿ, ಸಾಕ್ ನಮ್ಗೆ.
ಹಾ ತಗೋ ತಗೋರಿ, ಬರೋ ರೊಕ್ಕ ತಗೊಂಬರ್ರಿ ಸಾಕು.
ಕುಡುಕರ ಕಷ್ಟಗಳು 111 ತಗಲಿ ಅದರ.
ತಮ್ಮಗಳೇ, ನನ್ನ ಲವರ್ ನೋಡ್ರೇನ?
ಇಲ್ಲ ಅಣ್ಣ, ನೋಡಿಲ್ಲ.
ಇಲ್ಲ ಅಣ್ಣ.
ಇದ್ರ ನೋಡ್ಬೇಕಲ್ಲೋ. ಅಪ್ಪಿ, ನಿಂಗೆ ಹಿಂದಿ ಬರ್ತದ?
ಬರ್ತೈತಿ ಅಣ್ಣ.
ಇದೇನು ಹೇಳೋಣ ನನ್ನ ಕನ್ನಡದಾಗ? ಅರ್ಥ ಏನು?
ತಿಳಿಲಿಲ್ಲ ಅಣ್ಣ.
ಅಲ್ಲೋ, ಹಿಂದಿ ಬರ್ತಾನೆ ಕೇಳಿದ್ರೆ ಬರ್ತದೆ ತಂದಿಲ್ಲ.
ಅಣ್ಣ ಬರ್ತೈತಿ, ಇದು ತಿಳಿಲಿಲ್ಲ.
ಹಾಂ, ನನ್ನ ಕಣ್ಣು ಮುಂದೆ ಕಣ್ಣನ ಏನು ಮಾಡ್ತೀನಿ ಏನು ಗೊತ್ತಿಲ್ಲ. ಹೋಗ್ಬಿಡು, ನೀ ಹೇಳ್ತೀನಿ ಸುಮ್ಮ ಹೋಗ್ಬಿಡು. ಏನು ಹೋಗಲ್ಲ, ಏನಿದ್ದೇನೆ ಹೋಗ.
ಏನಾಯ್ತು ಬೈ, ಹಿಂಗೆ ನಿಂತಿ?
ಬೈ, ಸೈಕಲ್ ಚೈನ್ ಉಚ್ಚದ ಹೋಗಿ.
ಹಾಕೋಲ್ಲ. ಓ ಸಾರಿ ಸಾರಿ, ಕೈ ಇಲ್ಲಲ್ಲ. ಓ ಸಾರಿ ಸಾರಿ ಸಾರಿ. ಹೌದು, ಇವನ್ ಕೈಯೇ ಇಲ್ಲ, ಸೈಕಲ್ ಹೆಂಗ್ ಹೊಡ್ಕೊಂಬಂದ?
ಬಾಯ್.
A few moments later.
ಏನಾಗ್ಯದ ಓಪಿ, ಹಿಂಗೆ ಕೂತಿ, ಏನಾಗ್ಯದ?
ಏನ್ ಹೇಳು ಅಣ್ಣ, ಮನ್ಯಾಗ ಹೊಡೆದಾರ ದೂರ ಸಾಲ ಬಂದ್ ಕೂತ್ರ ಬರೀ ಹಗಲ್ ದುಡ್ಡು ಹೊಡ್ಯಾಕತ್ತಾರ ಅಣ್ಣ. ಯಾರು ಹೊಡ್ಯಾಕತ್ತಾರ ಅನ್ನೋದು ಗೊತ್ತಾಗಲ್ಲ ಅಣ್ಣ.
ಹೌದಾ?
ನೋಣ.
ಟೈಮ್ ಎಷ್ಟಾಗ್ಯದ ನೋಡು.
1:30 ಅಣ್ಣ.
ಅವ್ವ, ಏನ್ ಹುಚ್ಚಿದ್ವಿ ಒಲಿ, ಇಲ್ಲೇ ಕೂತೀವಿ ಒಲೆ ನೀ?
ಯಾಕೆ ಅಣ್ಣ?
ಏ, ಮೂರ್ ಮಂದಿ ಊರ್ಲ್ ಹಾಕೊಂಡ್ರ ಒಲೆ ಇಲ್ಲಿ.
ಕರೆ ಅಣ್ಣ.
ಏ, ಸುಳ್ಳು ಹೇಳಾಕತ್ತೀನಿ ಒಲೆ, ನೀನ್ ಹೊಡೆದಂಗ್ ಕಾಣಿಸಿದ್ರು?
ಇಲ್ಲ ಅಣ್ಣ.
ಕಲಾಸ್ ನೀ ಪಕ್ಕ ಕಪ್ಪೆ ಗಪ್ಪೆ ನೀ ಕಲಾಸಿನಿ ನಿನ್ನ ದೇವ ಇನ್ನ ಯಾರು ಕೊಡ್ತಾ ಗಪ್ಪ ನೀನು ನಪ್ಪ ನಾ ಹತ್ರ ಹೋಗ್ತೀನಿ.
ಅಣ್ಣ ಕರೆ ಅಣ್ಣ. ಅಣ್ಣ ಅಣ್ಣ, ನಾ ಇನ್ನೇ ಅಪ್ಪಿ ತಪ್ಪಿ ಸಾಲಿ ಕಡೆ ಬರುದಿಲ್ಲ ಅಣ್ಣ. ನಮ್ಮ ಮನೆ ಚಪ್ಪಲ್ ಹೊಡೆದ್ರು ಅಲ್ಲೇ ಹೊಡ್ಸ್ಕೊಂಡಿರ್ತೀನಿ ಅಣ್ಣ, ಈ ಕಡೆ ಅಂತೂ ಬರುದಿಲ್ಲ.
ಏ ಬಾರೋ, ಏ ಬಾರೋ ದೋಸ್ತ, ಇದೇನು?
ಹೇಳು. ನೀರಿನ ಬಾಟ್ಲಿ.
ಇದನ್ನ ರೊಕ್ಕ ಹಾಕಿ ಬದಲಿಸ್ಲೆ?
ದೋಸ್ತ, ರೊಕ್ಕ ಬೇಡ, ಧಾರವಾಡ ಬದ್ಲಾಸು.
ಬೈ ತಗೋ ದಿವಸ.
ಲೇ, ಏನ್ ಹುಚ್ಚದಿ ಲೇ, ವಿಷ ಯಾಕೆ ತಂದಿ?
ಅದೇ ದೋಸ್ತ, ಒಂದ್ 2000 ರೂಪಾಯಿ ಉದ್ರಿ ಬೇಕಾಯ್ತು ನನಗ.
ನಿನ್ ಗೊತ್ತಿಲ್ಲೇನೋ, ನನ್ ಪ್ಯಾಕ್ ವಿಷ ಕೊಡ್ಯಾಕ ರೊಕ್ಕ ನಾವು.
ಅಣ್ಣ, ಎಲ್ಲಾರು ನಿಮ್ ದೋಸ್ತರು ಬುಲೆಟ್ ಗಾಡಿ, ಡ್ಯೂಕ, NS ಎಲ್ಲ ತಗೊಂಡ್ರ, ನೀ ಏನು ಅಣ್ಣ ಸೈಕಲ್ ತಗೊಂಡಿಲ್ಲ?
ನಮ್ ದೋಸ್ತರು ಕೇಳಕ್ ಹೋಗ್ಬಾರ್ದಲ್ಲ, ಅದಕ್ಕೆ ಸೈಕಲ್ ತಗೊಂಡೇನ.
ಹಾ, ಹಲೋ ದೋಸ್ತ.
ಹಲೋ ದೋಸ್ತ, ನಾ ಕೇಳಿದೆ ನಿನ್ನ ಅಕೌಂಟ್ನಾಗ 1 ಲಕ್ಷ ರೂಪಾಯಿ ಅದಾವ ಅಂತ, ಹೌದಾ?
ಏಯ್, ಯಾವ ಇರೋದ ಒಂದ್ 500 ರೂಪಾಯಿ ಐತಿ.
ಹೌದಲ್ಲ, ಪಟಾಪಟ್ 499 ರೀಚಾರ್ಜ್ ಮಾಡು.
ನಮ್ ತಲೆ 5 ಕಪ್ಪದ 5 ಕಪ್ಪ.
ಮುಖಳಾಗ ಇಟ್ಕೋರಿ, 10 ಹಾಕವ್.
ಯಾರ ನಿಂತು ಹೊಯ್ಕೊಂಡ್ರು ನಮಗ ಫರ್ಕ ಬೀಳುದಿಲ್ಲ.
ದೋಸ್ತ ಹಾಡ ಬೀರ್.
ಹಾಡ್ತು ಅಲ್ಲೇ ಬೀರ್ ಬ್ಯಾಡ ನನಗೆ, ಬೀರಿಗೆ ಏರಂಗಿಲ್ಲ ನನಗೆ.
ಲೇ ಒಂದೇ ಬೀರ್ ತಗೋ ಸಾಕು, ಹೇಳೋದು ಕೇಳ, ಮತ್ತೆ ಇಲ್ಲ ಟೈಮ್ ಹಾಕಿ ನೋಡಿ.
ಎಲೇ ಮೊನ್ನೆ ನಾ ಕ್ವಾರ್ಟರ್ ಕುಡ್ತೀನಿ ಜಾಗದ ಮ್ಯಾಗ ಆಗಿಲ್ಲ ನನಗೆ, ಹೋಗು ತೊಂಬ ಹಾಡ.
ಆಯ್ತು ಮರ.
A few minutes later.
ಆನೆ ಮೌಶ, ಏನ್ ಲೇ ದಾರು ಕುಡಿದು ಕಲ್ತ್ ಬಿಟ್ರ ಆಗ್ಲೇ? ಅಲ್ಲಿ ನಿಮ್ಮ ಮನೇಲಿ ನಿಮ್ಮ ಅವ್ವ ನಿಮ್ಮಪ್ಪ ಎಷ್ಟು ಚಂದ ಅದಾರ ಅಂದಿ.
ಅವ್ರ ಚಂದ ಅದಾರ ಒಬ್ಬ ಕಾಕ.
ಆನೆ ಮೌಶ, ಏನ್ ಲೇ ಕುಡಿದು ಕಲ್ತ್ರ? ಅಲ್ಲ ನಿಮ್ಮ ಸರಿ.
ಗಾಡಿ ಸರಿಯಾಗಿ ಸರ್ವಿಸ್ ಮಾಡ್ಸಿಲ್ಲ.
ಮನ್ನಾರ ಮಾಡ್ಸಿನಲ್ಲೋ.
ಏ ಇದು ಹೇಳಿ ಬಾರ, ಕಟ್ಟ ಹಂಗಲ್ಲ.